ನೀವು ಹೀರೋ ಆಗಿದ್ರು ಕೂಡ ನೆಗೆಟಿವ್ ರೋಲ್ ಅಂತ ಅಂದಾಗ ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ಲಿಕ್ಕೆ ಒಪ್ಕೊಂಡಿದ್ದು Darshan ಸರ್ ಸಿನಿಮಾ ಅನ್ನೋ ಕಾರಣ ಆಯ್ತಾ?
ಸರ್, ಭಾಳ ಕಷ್ಟ ಪ್ರಶ್ನೆ ಕೇಳಿದ್ರಿ sir. Sir, any time for Darshan sir. ಯಾಕಂದ್ರೆ ಅವ್ರ ಜೊತೆ ಹದಿನೈದು ಸಿನಿಮಾ, ಹದಿನೈದು ಇಪ್ಪತ್ತು ಸಿನಿಮಾ ಮಾಡ್ಕೊಂಡೇ ಬಂದಿದ್ದೀನಿ, ಹೊಡ್ಸ್ಕೊಂಡೆ. ಇಂಡಸ್ಟ್ರೀಯಲ್ಲಿ ಜಾಸ್ತಿ ಹೊಡ್ಸ್ಕೊಂಡ್ರು ನಾನೇ ಸರ್ ಅವ್ರ ಜೊತೆ. ಅವ್ರು ಯಾವಾಗ ಹಂಗೆ ಹೇಳೋರು, ಏಯ್ ಆ ಪಿಕ್ಚರ್ ಹೀರೋಯಿನ್ ಕಣ್ಣು ಹಾಕಿದೆ ಅಲ್ಲಿ ಹೊಡೆದಿ ಅಂತಾನೆ, ಈ ಪಿಕ್ಚರ್ ಮತ್ತೆ ಬಂದಿದ್ಯಾ ಅನ್ನೋರು. ಸೊ ಹೀಗೆ ಓಂ ಪ್ರಕಾಶ್ ಜಾಸ್ತಿ ನಮ್ಮ ಕಾಂಬಿನೇಷನ್ ಹಾಕಿದ್ದು. ಸೊ ಹೀಗಾಗಿ ಅವ್ರ ಜೊತೆ ನಾನು ಕಥೆನೇ ಕೇಳಕ್ಕೆ ಹೋಗಲ್ಲ, ಏನು ಕೇಳಕ್ಕೆ ಹೋಗಲ್ಲ. Darshan ಸರ್ ಸಿನಿಮಾ ಅಂದ್ರೆ ಕಣ್ಣು ಮುಚ್ಕೊಂಡು ಹೋಗ್ಕೊಂಡ್ಬಿಡ್ತೀನಿ. ಅದು ಎಂಥ ಪಾತ್ರ, ಏನು ಕೆಟ್ಟದ್ದು ಒಳ್ಳೇದು ಏನು ನೋಡೋಕೆ ಹೋಗಲ್ಲ. ಸೊ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಭಾರಿ ಖುಷಿ ನನಗೆ. ಅಂದರೆ ವೆರಿ ಫ್ರೆಂಡ್ಲಿ, ತುಂಬ ಖುಷಿ ಆಗುತ್ತೆ ನನಗೆ. ಎಷ್ಟು ಎಷ್ಟೋ ಭಾಳ ಎಲ್ಲ ಹೀರೋಗಳ ಜೊತೆ ಮಾಡಿದ್ದೀನಿ, ಬಟ್ ಇವ್ರ ಜೊತೆ ಮಾಡೋ ಖುಷಿನೇ ಬೇರೆ ಸರ್. ನಮಗೆ ಕಲಿಯೋದು ತುಂಬ ಇದೆ ಸರ್ ಅವ್ರ ಹತ್ರ. ಈಗಲೇ ನೋಡೋರು ಮಾತಾಡೋದು ನಾನು ಕಲಿತಾ ಇದ್ದೀನಿ, ನಾನು ಫಾಲೋ ಮಾಡ್ತಾನೆ ಇರ್ತೀನಿ ಸರ್. ಆಮೇಲೆ ಈ ಪಾತ್ರ ಆಮೇಲೆ ಈ ಪಿ- ಈ ಪಾತ್ರ ನನಗೆ ಲೈಫ್ ಕೊಟ್ಟಿದ್ದು ತರುಣ್ ಸರ್. ನಾನು ಆವಾಗಲೇ ಹೇಳ್ದಂಗೆ ಸುಮಾರು ಪಿಕ್ಚರ್ ಕ್ಲೀನ್ ಶೇವ್ ಮಾಡಿಕೊಂಡು ವಿಲನ್ ಹಿಂಗೆ ಮಾಡ್ತಾ ಇದ್ದೆ, ಹೀರೋ ಹಿಂಗೆ ಮಾಡ್ತಾ ಇದ್ದೆ, ಇನ್ಸ್ಪೆಕ್ಟರ್ ಪಾತ್ರ ಮಾಡ್ಕೊಂಡೇ ಬರ್ತಾ ಇದ್ದೆ. ಎಲ್ಲೋ ಒಂದು ಚೇಂಜ್ ಓವರ್ ನನಗೂ ಅನಿಸ್ತಾ ಇತ್ತು, ಬಟ್ ಆ ಚೇಂಜ್ ಓವರ್ ನನಗಿಂತ ಫಸ್ಟ್ ಇವ್ರಿಗೆ ಅನಿಸ್ತು. ಸೊ ಫಸ್ಟ್ ನಾನು ಕರೆದಾಗ ಒಂದು ಇನ್ಸ್ಪೆಕ್ಟರ್ ಪಾತ್ರನೂ ಇದೆ, ಒಂದು ಈ ಥರ ನೆಗೆಟಿವ್ ಶೇಡ್ ಪಾತ್ರನೂ ಇದೆ, ಯಾವ್ದು ಮಾಡ್ತೀನಿ ಅಂತ ಅವ್ರು ಆಪ್ಷನ್ ಕೊಟ್ಟರು. ಬಟ್ ನೀವೇ ಡಿಸೈಡ್ ಮಾಡಿದ್ರೆ ನೀವು ಇದನ್ನೇ ಮಾಡು ಅಂತಂದ್ರು. ಸೊ ಅದನ್ನು ವೆಯ್ಟ್ ಮಾಡಿ ಒಂದೂವರೆ ವರ್ಷ ಆ ಗೆಟಪ್ನ ವರ್ಕೌಟ್ ಮಾಡಿ ಮಾಡಿಸಿದ್ರು. ನಾನೇನು ಮಾಡಿಲ್ಲ, ಅವರು ಮಾಡಿಸಿದ್ರು.